ಶಿಡ್ಲಘಟ್ಟ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ವಾರ್ಷಿಕೋತ್ಸವ. ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಇಂದು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ವಾರ್ಷಿಕೋತ್ಸವ ಅಂಗವಾಗಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ವಿದ್ಯಾರ್ಥಿ ಸಂಘಟನೆಗಳ ಸಮಾರೋಪ ಸಮಾರಂಭಗಳು ಜರುಗಿದವು. S S Rangers Rovers, Red Cross ಪರಂಪರೆ ಕೂಟ, ಮಹಿಳಾ ಸಮಿತಿ ಸೇರಿದಂತೆ ಹಲವಾರು ವಿದ್ಯಾರ್ಥಿ ಚಟುವಟಿಕೆಗಳಿಗೆ ಸಂಬಂಧಿಸಿದ ಸಮಾರೋಪ ಕಾರ್ಯಕ್ರಮ ಈ ಸಂದರ್ಭದಲ್ಲಿ ನಡೆಯಿತು. ವೇದಿಕೆಯಲ್ಲಿ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಶ್ರದ್ಧಾನ್ವಿತ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಶಾಲಾ ಅಭಿವೃದ್ಧಿ ಸಮಿತಿಯ ಸದಸ್ಯ ನಾಗರಾಜ್ ಮಾತನಾಡಿ, ವಿದ್ಯಾರ್ಥಿಗಳು ಸಮಾಜದಲ್ಲಿ ಪ್ರಮುಖ ವ್ಯಕ್ತಿಗಳಾಗಿ ರೂಪುಗೊಳ್ಳಬೇಕಾಗಿದೆ. ಕೇವಲ ಹುದ್ದೆಗಳು ಗಳಿಸುವುದಕ್ಕಿಂತಲೂ ಉತ್ತಮ ವ್ಯಕ್ತಿತ್ವವನ್ನು ಬೆಳೆಸಿ ಸಮಾಜದ ಗುರುತಿಗೆ ಪಾತ್ರರಾಗಬೇಕು ಎಂದು ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನ ನಡೆಯಿತು. ಈ ಸಂದರ್ಭದಲ್ಲಿ ಕಾಲೇಜು ಪ್ರಾಂಶುಪಾಲ doctor G Murali Anand, doctor Ravikumar, doctor G L Vijendra Kumar, doctor Sunita, doctor Shafi Ahmed, Suguna Adinarayanappa, proprietor Venkatesh, college ಅಭಿವೃದ್ಧಿ ಸಮಿತಿಯ ಸದಸ್ಯರಾದ ವಿಸ್ಡಮ್ ನಾಗರಾಜ್ ಪ್ಯಾರಾಜಾನ್ ಮತ್ತು ಇತರ ಗಣ್ಯರು ಉಪಸ್ಥಿತರಿದ್ದರು.
ಹೀಗೆ ಸುಮಾರು ಮೂವತ್ನಾಲ್ಕು ವರ್ಷಗಳ ಹಿಂದೆ ಈ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪ್ರಾರಂಭ ಆಯಿತು. ನಾನಿನ್ನೂ ಆಗ ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಹುಡುಗ. ಇದೇ ಸರಸ್ವತಿ ಕಾನ್ವೆಂಟ್ ಅಲ್ಲಿ ಶಿಕ್ಷಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೆ. ಆಗ ಇದೇ ಇಲ್ಲಿ ಒಂದು ನಾಲ್ಕೈದು ರೂಮ್ಗಳನ್ನ ಕಟ್ಟಿ ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಪ್ರಾರಂಭ ಆಯಿತು. ಮೋಸ್ಟ್ಲಿ ನೀವೆಲ್ಲ ಯಾರು ಹುಟ್ಟಿರ್ಲಿಲ್ಲ ಅಂತ ಕಾಣುತ್ತೆ. ಒಪ್ಕೋತೀರಾ? ಓಕೆ. ಆಗ B A, B S C, commerce ಪ್ರಾರಂಭ ಆಯಿತು. ಅದರ ಜೊತೆಗೆ ಜರ್ನಲಿಸಮ್ ಒಂದು ಕೋರ್ಸ್ ಅಂತ ಇಂಟ್ರೊಡ್ಯೂಸ್ ಮಾಡಿದ್ರು. ಕಾಲಕ್ರಮೇಣ ಕೆಲವೆಲ್ಲ ಅವು ಅಡ್ಮಿಷನ್ ಆಗಲಿಲ್ಲ. ಈಗ ಹೋದ ವರ್ಷ B C A B C ಏನದು ಪ್ರಾರಂಭ ಆಗಿದೆ. ಇಪ್ಪತ್ತೆಂಟು ವಿದ್ಯಾರ್ಥಿಗಳು ಅಡ್ಮಿಷನ್ ಆಯಿತು. ಬೇರೆ ಕಾಲೇಜುಗಳಿಗೆ ಹೋಲಿಕೆ ಮಾಡಿದ್ರೆ ನಮ್ಮಲ್ಲೇ ಬಹುತೇಕ ಅಡ್ಮಿಷನ್ ಆಗಿರೋದು. ಬೇರೆ ಕಾಲೇಜು, ಖಾಸಗಿ ಕಾಲೇಜುಗಳಿಗೆ ನಾವು ಕಂಪೇರ್ ಮಾಡಿದ್ರೆ ಒಂದು ಲಕ್ಷದಿಂದ ಒಂದೂವರೆ ಲಕ್ಷವನ್ನ ನಾವು ಡೊನೇಷನ್ ರೂಪದಲ್ಲಿ ಕಟ್ಟಬೇಕು. ಆದ್ರೆ ಇಲ್ಲಿ ಅಂತ ಇದು ಏನೂ ಇಲ್ಲ. ಸೊ ಆಗ್ಲೇ ನಮ್ಮ ವಿಜಯ್ ಸರ್ ಹೇಳ್ತಾ ಇದ್ರು, ಈ ಒಂದು ಶಾಲೆಗೆ ಮೂರು ಕೋಟಿ ರೂಪಾಯಿಗಳಷ್ಟು ಅನುದಾನವನ್ನ ಶ್ರೀಯುತ ಶಾಸಕರು ಬಿಡುಗಡೆ ಮಾಡಿದ್ದಾರೆ. ಅವರ ಅನುದಾನ ಮತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು ಒಂದು ಮೂರು ಕೋಟಿ ರೂಪಾಯಿಗಳು ಒಟ್ಟು ಇಪ್ಪತ್ತು ರೂಮ್ಗಳನ್ನು ನಾವು ಇಲ್ಲಿ ಕಟ್ಟುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಸ್ಟ್ರೆಂತ್ ಎಷ್ಟಿದೆ, ಬೇರೆ ತಾಲೂಕುಗಳಿಗೆ ಹೋಲಿಕೆ ಮಾಡಿದ್ರೆ ನಮ್ಮಲ್ಲಿ ಸ್ಟ್ರೆಂತ್ ಇದೆ. ಆದ್ರೆ ಇಲ್ಲಿ ನನಗಂತೂ ಕಾಣಿಸ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಲಾಸ್ಟ್ ಇಯರ್ ನಾನು ಬಂದಿದ್ದೆ, ಬಟ್ ಮಾತಾಡೋದಕ್ಕೆ ಅವಕಾಶ ಸಿಗಲಿಲ್ಲ. ಈ ವರ್ಷ ಒಂದು ಎರಡು ಮಾತನ್ನ ಮಾತಾಡ್ತೀನಿ. ಮಕ್ಕಳು ನಾನೂರ ಐವತ್ತು ಜನ ಮಕ್ಕಳಿದ್ರೆ ಕೇವಲ ಒಂದು ಇನ್ನೂರು ಇನ್ನೂರ ಐವತ್ತು ಜನ ಮಕ್ಕಳು ಇರ್ಬೋದು ಅಂತ ನಾನು ಅನ್ಸ್ಕೊತೀನಿ. ಬಹಳ ಚಂದವಾಗಿ ಬಂದಿದ್ದೀರಿ. ಒಂದು ಹಬ್ಬದ ವಾತಾವರಣ ಏನ್ ನಿರ್ಮಾಣ ಮಾಡಿದ್ದೀರಿ. ಶಾಲಾ ಸಾರಿ ಕಾಲೇಜು ವಾರ್ಷಿಕೋತ್ಸವ ಸಮಾರಂಭ, ಎಲ್ಲ ಮಕ್ಕಳು ಎಲ್ಲ ವಿದ್ಯಾರ್ಥಿಗಳು ಬಂದಿದ್ರೆ ಚೆನ್ನಾಗಿರ್ತಾ ಇತ್ತು ಅನ್ನೋದು ನನ್ನ ಅನಿಸಿಕೆ. ಆಮೇಲೆ ಸ್ಟಾಫ್ ಇಲ್ಲಿ ಹದಿನಾಲ್ಕು ಪ್ಲಸ್ ಮೂರು ಒಟ್ಟು ಹದಿನೇಳು ಜನ ಇಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾರೆ. ಜೊತೆಗೆ ಎನ್ ಎಸ್ ಎಸ್ ಕ್ಯಾಂಪ್ಗಳು ನಡೀತಾ ಇರ್ತದೆ. ಹಾಗೆ ನಮ್ಮ ಅಧ್ಯಾಪಕ ವೃಂದದವರು ಹೇಳಿದ್ರೆ ಇತ್ತೀಚೆಗೆ ನಾವು ಇಂಗ್ಲಿಷ್ ಸಂದರ್ಭದಲ್ಲಿ ಒಂದು ಎನ್ ಎಸ್ ಎಸ್ ಕ್ಯಾಂಪ್ ಅನ್ನ ನಾವು ಮಾಡಿದ್ದೀವಿ ಅಂತ. ಬಹಳ ಸಂತೋಷ. ಹೇಗೆ ಸಹಕಾರ ಮನೋಭಾವ ಬೆಳೆಸ್ಕೋಬೇಕು, ಬೇರೆಯವರಿಗೆ ಯಾವ ರೀತಿ ಸಹಾಯವನ್ನು ಮಾಡಬೇಕು, ಪರಿಸರವನ್ನು ಯಾವ ರಕ್ಷಣೆ ಮಾಡ್ಕೋಬೇಕು ಅನ್ನೋದನ್ನ ನಾವು ಅಲ್ಲಿ ಕಲ್ತ್ಕೋಬಹುದು. ಪ್ರತಿ ವರ್ಷ ಏಳು ದಿನಗಳ ಎನ್ ಎಸ್ ಕ್ಯಾಂಪ್ ಅನ್ನ ನಾವು ಹಮ್ಮಿಕೋತೀವಿ. ಅದರ ಜೊತೆಗೆ ಸ್ಕೌಟ್ ಅಂಡ್ ಗೈಡ್ಸ್ ಗ್ರೂಪ್ಗಳು, ಕ್ರೀಡಾ ಕ್ರೀಡೆಗಳು ರಾಜ್ಯ ಮಟ್ಟದಲ್ಲಿ ನಾವು ಪ್ರತಿನಿಧಿಸುವುದು ಒಂದು ಹೆಮ್ಮೆಯ ವಿಚಾರ ಅಂತ ನಾನು ಹೇಳ್ತೀನಿ.